ಸಮಸ್ತ ಕರ್ನಾಟಕದ ಜನತೆಗೆ ಚಂದ್ರೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ನಡೆ ಸತ್ಯದ ಕಡೆ ವೀಕ್ಷಕರೇ. ಪವಿತ್ರ ಧಾರ್ಮಿಕ ಕ್ಷೇತ್ರಗಳಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳವು ಒಂದು. ಸರಿ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ಕ್ಷೇತ್ರ ದಕ್ಷಿಣ ಕಾಶಿ ಎಂದೇ ಕರೆಯಲಾಗುತ್ತಿದೆ. ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ಕೇರಳ, ಆಂಧ್ರ ಪ್ರದೇಶ್ ಹೀಗೆ ದೇಶದ ಬೇರೆ ಬೇರೆ ಕಡೆಗಳಿಂದ ನಿತ್ಯ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯಲು ಸುಮಾರು ಐವತ್ತು ಸಾವಿರದಿಂದ ಒಂದು ಲಕ್ಷ ಮಂದಿ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಇಂಥ ಪ್ರಸಿದ್ಧ ದೇವಸ್ಥಾನದ ಹಾಗೂ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಕುಟುಂಬಕ್ಕೆ ಕಳಂಕ ತರಲು ಒಳಸಂಚು ನಡೆಸುತ್ತಿರುವವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಭಕ್ತಾಭಿಮಾನಿಗಳು ಆಗ್ರಹಿಸಿ ಬೆಳಗಾವಿ ಜಿಲ್ಲೆಯ ಕಾಗವಾಡದಲ್ಲಿ ಆಗಸ್ಟ್ ಹದಿನಾರರಂದು ಬೃಹತ್ ಪ್ರತಿಭಟನೆ ನಡೆಸಿದರು ಹಾಗೂ ಸಂಚುಕೋರರ ವಿರುದ್ಧ ಘೋಷಣೆ ಕೂಗಿದರು.
ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಎಲ್ಲ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಹಾಗೂ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಭಕ್ತ ಸಮೂಹ ಇವತ್ತಿನ ದಿವಸ ಹೆಗಡೆ ಅವರ ಮೇಲೆ ಏನು ಬಂದಿರುವಂತಹ ಒಂದು ಕರಿ ಛಾಯೆ ಇದೆ. ನಿಜವಾಗ್ಲೂ ಅವರೊಬ್ಬ ನಡೆದಾಡುವ ದೇವಮಾನವ ಅಂತವ್ರ ಮೇಲೆ ಈ ಏನ ತಿಮರೋಡಿ ಇರ್ಬೋದು, ಮಟನ್ ಅವ್ರು ಇರ್ಬೋದು, ಫೇಕ ಸಮೀರ್ ಇರ್ಬೋದು, ಫೇಕ್ ಯೂಟ್ಯೂಬ್ ಯೂಟ್ಯೂಬರ್ಸ್ ಇರ್ಬೋದು, ಇಡೀ ಭಾರತ ದೇಶದ ಒಂದ ಏಷ್ಯಾ ಖಂಡದಲ್ಲೇ ದೊಡ್ಡ ಒಂದು ಎನ್ ಜಿ ಒ ಆಗಿರುವಂತ ನಡೆಸುತ್ತಿರುವಂತ ಪೂಜ್ಯ ಹೆಗಡೆಯವರ ಇಡೀ ಜೀರೋ ಮಟ್ಟದಿಂದ ಬಂದಿರುವಂತ ಒಂದು ಎಲ್ಲ ಮಹಿಳೆಯರಿಗೆ ಪ್ರತಿಯೊಂದು ಮನೆ ಮನೆಗೆ ಅವರು ಯೋಜನೆಗಳನ್ನ ಮುಟ್ಟಿಸಿ ಸದೃಢ ಅವ್ರು ತಮ್ಮ ಕಾಲ ಮೇಲೆ ನಿಲ್ಲಬೇಕನ್ನುವಂತ ಒಂದು ಯೋಜನೆಯನ್ನು ಮಾಡಿದರು. ಆ ಯೋಜನೆನ ಇವತ್ತಿನ ದಿವಸ ಸ್ವಲ್ಪ ಮುಳುವಾಗಿತ್ತಂತ ಅನಿಸ್ತದ. ಆದ್ರೆ ಇಡೀ ರಾಜ್ಯದ ಭಕ್ತ ಸಮೂಹ ಅವರ ಬೆನ್ನ ಮೇಲಿದೆ. ಯಾವುದೇ ಸರ್ಕಾರ ಇರ್ಬೋದು, ಏನಾರೇ ಇರ್ಬೋದು, ಅದು ಕೂಡ ಎಸ್ ಐ ಟಿ ನೇಮಕ ಮಾಡಿದ್ರೆ ಆ ಪ್ರಕಾರ ಈ ಎಲ್ಲ ಐದು ಜನರ ತನಿಖೆನೂ ಆಗಬೇಕು, ಐದು ಜನರ ಮಂಪರ್ ಪರೀಕ್ಷೆ ಆಗಬೇಕು ಅನ್ನೋಂತ ಮಾತನ್ನ ಇವತ್ತಿನ ದಿವಸ ನಮ್ಮೆಲ್ಲ ಕಾಗವಾಡ ಭಾಗದ ಎಲ್ಲ ಭಕ್ತಾದಿಗಳ ಪರವಾಗಿ ಸರ್ಕಾರಕ್ಕೆ ವಿನಂತಿಸಿಕೊಳ್ಳೋದಿಷ್ಟ, ಯೋಗ್ಯವಾದ ತನಿಖೆ ಅವ್ರ ಮೇಲೂ ಕೂಡ ಆಗ್ಬೇಕನ್ನುವಂತ ಮಾತನ್ನ ಇವತ್ತಿನ ದಿವಸ ತಾಲೂಕಾ ಎಲ್ಲ ಭಕ್ತಾದಿಗಳ ಪರವಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ.
ಮಾತಿಲ್ಲ.
ಬಹುತೇಕ ವೀರೇಂದ್ರ ಹೆಗ್ಗಡೆ ಸೂರ್ಯ ಇದ್ದಂಗೆ ಇವತ್ತು ಬಂಧುಗಳೇ. ಇದೇನು ಅವ್ರ ಬದಲು ನೆರೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹದಿನಾಲ್ಕು ವರ್ಷ ಪಾಂಡವರು ವನವಾಸಕ್ಕೆ ಹೋದ್ರು ಕೂಡ ಕೊನೆಗೆ ಧರ್ಮನ ಜಯವಾಗೈತಿ. ಹನ್ನೆರಡು ವರ್ಷ ಪ್ರಭು ರಾಮಚಂದ್ರ ವನವಾಸಕ್ಕೆ ಹೋದ್ರು ಕೂಡ ಕೊನೆಗೆ ರಾಜ್ಯ ಪಟ್ಟಕ್ಕೆ ಬಂದಾನ. ಇವತ್ತು ಬಹುತೇಕ ಪುಣ್ಯಾತ್ಮರೇ ಇಡೀ ವಿಶ್ವದಲ್ಲಿ ಹೆಣ್ಮಗಳು ಸಬಲೆ ಅಲ್ಲ ಅಬಲೆ ಅಂತಕ್ಕಂಥದನ್ನ ಮಾಡಿ ತೋರಿಸಿರ್ತಕ್ಕಂಥ ಬಸವಣ್ಣಂತರ ಯಾರಾದ್ರೂ ಇದ್ದಾರೆ ಅವ್ರು ವೀರೇಂದ್ರ ಹೆಗ್ಗಡೆ ಅಂತಕ್ಕಂಥದ್ದು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಬಂಧುಗಳೇ. ಬಹುತೇಕ ಅವರು ಬಂಗಾರ ಕಿರೀಟ ಇಟ್ಕೊಂಡು ಬಂಗಾರ ಆಭರಣ ವೈಭವ ಜೀವನ ಮಾಡ್ಕೊಂಡು ಮಾಡ್ಲಿಲ್ಲ. ತನಗೂ ಬಂದಿರತಕ್ಕಂತ ದೇವಸ್ಥಾನಕ್ಕೂ ಬಂದಿರತಕ್ಕಂತ ಪ್ರತಿಯೊಂದು ಪೈಸೆಯನ್ನು ಕೂಡ ಸಮಾಜದ ಏಳಿಗೆಗಾಗಿ, ರೈತ ಇರ್ಬೋದು, ಮಂದಿರ ಇರ್ಬೋದು, ಶಿಕ್ಷಣ ಸಂಸ್ಥೆಗಳಿರ್ಬೋದು, ಪುಣ್ಯಾತ್ಮರೇ, ಹೆಣ್ಮಕ್ಳಿರ್ಬೋದು, ಬಡ ಕುಟುಂಬಕ್ಕೆ ಆಗಲೇ ಹೇಳಿದ್ರ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ಕೂಡ ಬದುಕನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಮಾನುಭಾವ ಯಾರಂದ್ರೆ ಅವರ ಪೂಜ್ಯ ವೀರೇಂದ್ರ ಹೆಗಡೆಜಿಯವರು ಅಂತಕ್ಕಂಥದ್ರ ಬಹಳ ಎದೆ ತುಂಬಿ ಹೇಳ್ಬೇಕಾಗ್ತದ. ಅಂತವ್ರಿಗೆ ಪುಣ್ಯಾತ್ಮರು ಇವತ್ತು ಯಾರ್ಯಾರು ಕೂಡ ಏನೇನೋ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಆದ್ರೆ ಪುಣ್ಯಾತ್ಮರು ಒಂದು ಮಾತನ್ನ ಹೇಳ್ತಾ ಇದ್ದೀನಿ, ಇದನ್ನು ಮಾಡೋದ್ರಿಂದ ವೀರೇಂದ್ರ ಹೆಗಡೆಯವರ ತಾಕತ್ತೆ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಾಗ್ಯದ. ಅವ್ರ ಜ ಹಿಂಬಲ್ ಜನ ಎಷ್ಟೈತಿ ಅಂತಕ್ಕಂಥದ್ದು ಅದು ಕೂಡ ಗೊತ್ತಾಗಿರ್ತಕ್ಕಂಥ ಪ್ರಸಂಗ ಬರ್ಬೇಕಂತ ಘಟನೆಗಳು ಬರಬಾರ್ದಂತ ಹೇಳ್ಬೇಡ ನೀವು. ಒಬ್ಬ ವ್ಯಕ್ತಿ ತಾಕತ್ತ ಒಬ್ರಿಗೆ ಗೊತ್ತಾಗ್ಬೇಕಾದ್ರೆ ವೀರೇಂದ್ರ ಹೆಗಡೆಯವರು ಮಾಡಿರ್ತಕ್ಕಂಥ ಸಮಾಜ ಮುಖ ಕಾರ್ಯಗಳು ಗೊತ್ತಾಗ್ಬೇಕಾರ ಇವತ್ತು ಇನ್ಯಾವುದಕ್ಕ ಕಾರ್ಯಕ್ಕ ಜನ ಕರಿಕಬೇಕಾದ್ರ ದುಡ್ಡು ಕೊಟ್ಟು ಗಾಡಿ ಕೊಟ್ಟು ವಾಹನ ಕೊಟ್ಟ ತರಬೇಕಾಗ್ತದ. ಆದ್ರೆ ವೀರೇಂದ್ರ ಹೆಗಡೆಯವರ ಮೇಲೆ ಒಂದು ಅಪವಾದ ಬಂದೈತೆ ಅಂದ ತಕ್ಷಣ ವೀರೇಂದ್ರ ಹೆಗಡೆಯವರ ಅಭಿಮಾನಿ ಬಳಗ ಸ್ವ ಸಂತೋಷದ ಸ್ವಖುಷಿ ಬಂದಾರ ಅನ್ನೋದಕ್ಕೆ ಇಡೀ ಭಾರತ ದೇಶ ವಿಶ್ವಕ್ಕೆ ಗೊತ್ತಾಗಿರ್ತಕ್ಕಂಥ ಇದು ಬಂಧುಗಳು. ಅದಕ್ಕೆ ನಾವೆಲ್ಲ ನಾಡಿನ ಎಲ್ಲ ಧರ್ಮ ಕ್ಷೇತ್ರಗಳನ್ನ ನಾನು ಎಷ್ಟೇ ವಿನಂತಿ ಮಾಡ್ಕೊತಾ ಇದ್ದೇನೆ. ಸೂರ್ಯ ಯಾವ ರೀತಿ ಗ್ರಹಣದ ಹೊರಗೆ ಬರ್ತಲ್ಲ ಹಂಗ ಸೂರ್ಯನಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಬಂದಿರತಕ್ಕಂಥ ಅಪವಾದ ಕೂಡ ಮುಕ್ತವಾಗಬೇಕು. ಮತ್ತೆ ಪುಣ್ಯಾತ್ಮರ ಧರ್ಮಕ್ಷೇತ್ರದ ಬೆಳಕು ಇಡೀ ವಿಶ್ವಕ್ಕೆ ಹಬ್ಬಬೇಕು ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ನಾಡಿನ ಎಲ್ಲ ದೇವಾನು ದೇವತೆ ಮಾಡಿಕೊಂಡು ವಿಶೇಷವಾಗಿ ಸದಾವಕಾಲ ರಾತ್ರಿ ಹನ್ನೆರಡಕ್ಕೆ ಬಂದ್ರು ಕೂಡ ವೀರೇಂದ್ರ ಹೆಗ್ಗಡೆಯವರು ನಾವೆಲ್ಲರೂ ಮಠಾಧೀಶರ ಬೆಂಬಲವಾಗಿ ನಿಲ್ತೀವಿ ಅಂತಕ್ಕಂಥ ಮಾತನ್ನು. ಯಾಕಂದ್ರೆ ನಾನು ಕೂಡ ಪುಣ್ಯಾತ್ಮರ ನಮ್ಮ ಕವಲಗುಡ್ಡ ಕ್ಷೇತ್ರದಲ್ಲಿ ಹನ್ನೊಂದು ಲಕ್ಷದ ಕೆರೆಯನ್ನ ಧರ್ಮಸ್ಥಳದಿಂದ ನಾವು ಪಡೆದುಕೊಂಡಿರ್ತಕ್ಕಂಥ ರೈತರ ಉಜ್ವಲ ಭವಿಷ್ಯವನ್ನು ಕಟ್ಟಬೇಕಾಗಿತ್ತಂದ್ರೆ ಇವತ್ತಿನ ಜನ್ಮ ಅವತ್ತೆಲ್ಲ ಕೆರೆಗಳು ಬೇಡ ಕೆರೆಗಳು ಬೇಡ ಅಂತಕ್ಕಂಥ ಮುಚ್ಚಿರ್ತಕ್ಕಂಥ ಸಂದರ್ಭ ಇವತ್ತು ಅಂತರ್ಜಲ ಮಟ್ಟ ಹಾಳಾಗಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ವೀರೇಂದ್ರ ಹೆಗ್ಗಡೆಯವರ ಸಂಸ್ಥೆ ವತಿಯಿಂದ ದೊಡ್ಡ ಕನಸು ಏನ್ ಕಟ್ಟಿದ್ರು ಅಂತ ಕೇಳಿದ್ರೆ ಮತ್ತೆ ನಮ್ಮಲ್ಲಿ ಜಲಸಮೃದ್ಧಿ ಆಗಬೇಕಾಗಿತ್ತು, ಅಂತರ್ಜಲ ಮಟ್ಟ ಹೆಚ್ಚಾಗಬೇಕಾಗಿತ್ತಂದ್ರೆ ನಾವು ವಿಶೇಷವಾಗಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಮೂಲಭೂತ ಸೌಕರ್ಯವನ್ನ ಕೆರೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಎರಡನೇದು ಪುಣ್ಯಾತ್ಮರ ನಮ್ಮ ಧರ್ಮಗಳು ಉಳಿಬೇಕಾದ್ರೆ ದೇವಸ್ಥಾನಗಳನ್ನು ಅಭಿವೃದ್ಧಿ ಮಾಡಬೇಕು. ಆ ಧರ್ಮ ಮತ್ತು ಇದನ್ನೆಲ್ಲ ಜಾಗೃತಗೊಳಿಸ್ಬೇಕಾದ್ರೆ ಮಕ್ಕಳಿಗೆ ಒಂದು ಉನ್ನತವಾಗಿರ್ತಕ್ಕಂಥ ಶಿಕ್ಷಣ ಕೊಡ್ಲಿಕ್ಕೆ ಯಾರು ವಂಚಿತರಾದ ಅವಕಾಶದಿಂದ ವಂಚಿತರಾದವರಿಗೆ ಅವರ ಮನೆ ಬಾಗಿಲಿಗೆ ಸ್ಕಾಲರ್ಶಿಪ್ ಅನ್ನು ಓದಿಕೊಟ್ಟಿರ್ತಕ್ಕಂಥ ಯಾರು ಮಾಡ್ಲಿಕ್ಕೆ ಸಾಧ್ಯ ಅದ ಇವತ್ತು?
ಅಕಸ್ಮಾತ್ ಪುಣ್ಯಾತ್ಮರ ವೀರೇಂದ್ರ ಹೆಗ್ಗಡೆ ಅವರು ಈ ವಿಚಾರವನ್ನು ಮಾಡ್ಲಿಲ್ಲ ಅಂದ್ರೆ ಇವತ್ತು ಎಲ್ಲಿ ಇರ್ತಿತ್ತು ನಮ್ಮ ಜನಾಂಗ, ಯಾವ ಸ್ಥಿತಿಯಲ್ಲಿ ಇರ್ತಿತ್ತು ಅಂತಕ್ಕಂಥದ್ದು ಕೂಡ ನಾವೆಲ್ಲ ಆಲೋಚನೆ ಮಾಡ್ಬೇಕಾಗಿತ್ತು ಬಂಧುಗಳೇ. ಅಂತದ್ರಲ್ಲಿ ಬಹುತೇಕ ನಮ್ಮ ಯಾರೋ ಒಬ್ರು ತಾಪನ್ ತೋರ್ಕೊಂಡು ಸರ್ಕಾರ ಕಣ್ಮುಚ್ಚಿದೆ ಅಂತಕ್ಕಂಥದ್ದು. ಸರ್ಕಾರ ಕಣ್ಮುಚ್ಚಿಲ್ಲ, ಎಲ್ಲ ಕಡೆ ಆಗು ಹೋಗುಗಳು ಇರ್ತಿರ್ತಾವ. ಪಾರದರ್ಶಕವಾಗಿರ್ತಕ್ಕಂಥ ನ್ಯಾಯ ನಡೋ ಕಾಲಕ್ಕೆ ಬಂಗಾರ ತಿಪ್ಪ್ಯಾಗ ಬಿದ್ರು ಕೂಡ ಹೊಳೆದ ಹೊಳಿತೈತಿ ಅದು ಮುತ್ತು ರಕ್ತ ಬಂಗಾರ ಅದು ಹೊಳೆದ ಹೊಳಿತದ. ಆದ್ರೆ ಪುಣ್ಯಾತ್ಮರ ಸೂರ್ಯಾಗ ಹೆಂಗ ಗ್ರಹಣ ಹಿಡ್ದ ಚಂದ್ರಗ ಗ್ರಹಣ ಹಿಡಿದ್ರ ಗ್ರಹಣ ಬಿಡತಕ್ಕ ನಾವೆಲ್ಲ ಮನೆಯಲ್ಲಿ ಸುಮ್ಮನೆ ಇರ್ಬೇಕಾಗ್ತದ ಅಂತಕ್ಕಂಥ ಪರಿಸ್ಥಿತಿ ಐತಿ. ಅದಕ್ಕೆ ಇವತ್ತು ಸರ್ಕಾರ ಕೂಡ ಎಚ್ಚೆತ್ಕೊಂಡತಿ. ಇಂಥ ಧರ್ಮದ ಕಾರ್ಯ ಮಾಡ್ತಕ್ಕಂಥ ಸರ್ಕಾರಗಳು ವಿರುದ್ಧ ಹೋದ್ರೆ ನಾಳೆ ಜನ ಇವರನ್ನು ಕೂಡ ಕ್ಷಮಿಸೋದಿಲ್ಲ ಅಂತಕ್ಕಂಥ ಸರ್ಕಾರ ಗೊತ್ತದ. ಆದ್ರೆ ಪುಣ್ಯಾತ್ಮರೇ ಬಹುತೇಕ ಆಗ್ಲೇ ಹೇಳಿದ್ರಲ್ಲ, ಎಲ್ಲಾ ಕಡೆ ಅಡ್ಡಾರ, ಎಲ್ಲಾ ಕಡೆ ನೋಡ್ಯಾರ, ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬಹುತೇಕ ಮತ್ತೆ ಪುಣ್ಯಾತ್ಮರ ಧರ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತೊಂದು ಕೆಲಸ ಕಮ್ಮಿ ಹಚ್ಚಾರ ಅನ್ಸ್ತದೆ ನನಗೆ. ಯಾಕಂದ್ರೆ ವಿಶ್ವದ ತುಂಬೆಲ್ಲ ನಾನು ಬಳಗೈತೆ, ನಾನ್ ಪ್ರಚಾರ ಮಾಡೋದು ಮುಗಿಲ್ಲಾಗಿತ್ತು, ನಿಮ್ಮಿಂದಲೇ ಗೊತ್ತು ಅಂತಕ್ಕಂಥದ್ದು ಕೂಡ ಹೆಮ್ಮೆ ವಿಷಯ ಅಂತದ. ಅಂತ ಪುಣ್ಯಾತ್ಮರ ಪುಣ್ಯಾತ್ಮರ ಮಾಡ್ತಕ್ಕಂಥ ಕಾರ್ಯಗಳು ಒಂದ ಎರಡ ನಾವ್ ಎಣಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಮಾನವರು ಪುಣ್ಯಾತ್ಮರು ಇಷ್ಟು ದೊಡ್ಡ ಅಧಿಕಾರಿ ಆಗಿದ್ರು ಕೂಡ ಯಾರೇ ಕ್ಯಾವಿ ಬಿಟ್ಟು ಬಟ್ಟೆ ಉಟ್ಕೊಂಡು ಅವ್ರ ಕಡೆ ನಮಸ್ಕಾರಕ್ಕೆ ಹೋದ್ರೆ ಒಂದು ಕೂಡ ಯಾವ ಸ್ವಾಮೀಜಿಯವರು ನಮಸ್ಕಾರ ಮಾಡ್ಕೊಂಡಿಲ್ಲ. ಬುದ್ಧಿ ತಮ್ಮಿಂದ ಏನ್ ಆಗ್ಬೇಕು, ನಾವೇನ್ ಮಾಡ್ಬೇಕು ಅಂತಕ್ಕ ಇಂಥ ಆಲೋಚನೆ ಇಟ್ಕೊಂಡು ಈ ಸಮಾಜವನ್ನು ಕಟ್ಟತಕ್ಕಂಥ ಮಾನವರು ಬಹುತೇಕ ಅವರ ಯಾರೋ ಅದಕ್ಕೆ ಅಧ್ಯಕ್ಷ ಹೇಳಿಲ್ಲ, ಬೆಳಗಾವಿ ಜಿಲ್ಲೆ ಇಡೀ ಒಂದು ಅಂತಾರಾಷ್ಟ್ರ ಮಟ್ಟದ ಹೊಂಟದ್ದೇನ ಅದ ಹೊಟ್ಟೆ ಕೆಚ್ಚು ನೋಡಿ. ಹೊಂಟದ ತಪ್ಪು ಏನಂತ ಕೇಳಿದ್ರೆ ಮನುಷ್ಯ ಬೆಳೆಯುವಂತ ವ್ಯವಸ್ಥೆ ಒಳಗೆ ತಾನು ಬೆಳೆಯಂಗಿಲ್ಲತ್ತ, ಮತ್ತವರು ಬೆಳಿಲಿಕ್ಕೆ ಅವಕಾಶ ಕೊಡಂಗಿಲ್ಲತ್ತ. ಅಂತ ಒಂದು ಕೆಟ್ಟ ಸಂದಿಗ್ಧ ಸ್ಥಿತಿ ಒಳಗೆ ಬಂದಾಗ ಬಂಧುಗಳೇ, ನಿಜವಾಗಿ ನೂರಕ್ಕೂ ನೂರು ಹೇಳ್ತಾ ಇದ್ದೀನಿ, ವೀರೇಂದ್ರ ಹೆಗ್ಗಡೆ ಅವರು ಇದರಾಗ ನಿಜವಾಗಿ ಪಾರದರ್ಶಕ ನ್ಯಾಯದಿಂದ ಮತ್ತೆ ಧರ್ಮಕ್ಕೆ ಜಯವಾಗ್ತದೆ ಅಂತಕ್ಕಂಥ ಮಾತನ್ನ ತಾವೆಲ್ಲ ನೆನಪಿಟ್ಕೋರೆ. ಅವ್ರಿಗೆ ಮಂಜುನಾಥನ ಸ್ವಾಮಿ ಆಶೀರ್ವಾದ ಐತಿ, ಅಂತ ಆಶೀರ್ವಾದ ಒಳಗೆ ಅವರು ಧರ್ಮದ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿ ಮುಂದೆ ಎಂತ ಪ್ರಸಂಗ ಬಂದ್ರು ಕೂಡ, ಎಂತ ಸಂದಿಗ್ಧ ಸ್ಥಿತಿ ಬಂದ್ರು ಕೂಡ ಆ ಮಾ ವೀರೇಂದ್ರ ಹೆಗ್ಗಡೆ ಅವರ ಧರ್ಮಾಧಿಕಾರಿಗಳು ನಾವೆಲ್ಲರೂ ಒಕ್ಕೊರಲಿಂದ ಇರೋಣ ಅಂತಕ್ಕಂಥ ಮಾತಲ್ಲಿ ನಾವೆಲ್ಲ ಮಠಾಧೀಶರು, ಕಾಗವಾಡ ತಾಲೂಕಿನ ಸಮಸ್ತ ಮಠಾಧೀಶರು ಕೂಡ ಅವರಿಗೆ ಸಂಪೂರ್ಣವಾಗಿ ಬೆಂಬಲವಾಗಿರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ
ಕ್ಷೇತ್ರ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮೀಜಿ ದೇವಾಲಯ ಹಾಗೂ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಕುಟುಂಬಕ್ಕೆ ಕಳಂಕ ತರಲು ಒಳಸಂಚು ನಡೆಸುತ್ತಿರುವವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಕಾಗವಾಡ, ಶೇಡಬಾಳ್, ಉಗಾರ್ಪುರ್, ಉಗಾರ್ಬಿಕೆ, ಐನಾಪುರ್, ಮೋಳೆ, ಕೆಂಪವಾಡ್, ನವನಿಹಾಳ್, ಮಧುಬಾವಿ, ಕೌಲ್ಗೋಡ್, ಶಿರಗುಪ್ಪಿ ಗ್ರಾಮಗಳ ಸಹಸ್ರಾರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತಾದಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಒಳಸಂಚುಕೋರರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ತಹಶೀಲ್ದಾರ್ ಕಾಗವಾಡ ಇವರಿಗೆ ಮನವಿಯನ್ನು ಅರ್ಪಿಸಿದ್ದಾರೆ.